ಈ ಟೈಮ್ನಲ್ಲಿ ಸೆಲ್ಲಿಂಗ್ ಜಾಸ್ತಿ, ಮುಂಗಾರು ಟೈಮ್ನಲ್ಲಿ.
ಮುಂಗಾರು ಟೈಮ್ ಇದೇ ಟೈಮ್ನಾಗ ಸೆಲ್ಲಿಂಗ್ ಜಾಸ್ತಿ ರೀ.
ಹಾಂ, ಸೇಲಿಂಗ್ನು ಜಾಸ್ತಿ, ರೇಟನ್ನು ಸ್ವಲ್ಪ ಜಂಪ್ ಇರುತ್ತೆ ಈ ಟೈಮ್ನಲ್ಲಿ, ಇದೇ ಟೈಮ್ನಲ್ಲಿ.
ಇದೇ ಟೈಮ್ ರೀ. ಹಂಗ
ಒಳ್ಳೆ ರೇಟ್ ಸರ್. ಚೀಲಕ್ಕೆ ಸಾವಿರ ರೂಪಾಯಿ ಬಿತ್ತಿಲ್ಲ ಸ್ಪಾಟ್ ಮೇಲೆ.
ಒಂದು ಚೀಲಕ್ಕೆ ಸಾವಿರ,
ಒಂದು ಚೀಲಕ್ಕೆ ಸಾವಿರ ರೂಪಾಯಿ. ಎಕರೆಗೆ ಅಂತಲ್ಲಿ ನೂರತ್ತು ನೂರತ್ತು ನೂರ ಇಪ್ಪತ್ತು ಚೀಲ ಆಗುತ್ತೆ ಒಂದು ಎಕರೆಗೆ.
ನೂರ ಹತ್ತು ರೀ, ನೂರ ಇಪ್ಪತ್ತು
ನೂರತ್ತು ನೂರತ್ತು ನೂರ ಇಪ್ಪತ್ತು ಹಾಂ ಚೀಲ. ಮತ್ತೆ ಸೆಕೆಂಡ್ ಬೇರೆ ಆಗುತ್ತೆ
ಅಲ್ರಿ. ನೂರ ಹತ್ತು ನೂರ ಇಪ್ಪತ್ತು ಚೀಲ ಇರ್ಲೇ ಐತಿ ಚೀಲಕ್ಕೆ.
ಸರ್. ಈ ಎರಡು ಎಕರೆ ಮೇಲೆ ಐತಿ. ಎರಡು ಎಕರೆ ಮೇಲೆ ಎಂತ ಇಲ್ಲ ಅಂದ್ರೆ ಎರಡೂವರೆ ಲಕ್ಷ ಮೇಲೆ ಆಗುತ್ತೆ.
ಎರಡು ಎಕರೆಗೆ
ಎರಡೂವರೆ ಲಕ್ಷ, ಎರಡೂವರೆ ಲಕ್ಷ.
ಸರ್. ಇದು ಒಂಥರ ಬೇರೆ ಮೆಕ್ಕೆಜೋಳಕ್ಕೆ ಬೇರೆ ಬೆಳೆಗೆ ಹೋಲಿಸಿದ್ರೆ.
ಹಾಂ, ಎರಡೂವರೆ ಲಕ್ಷ. ನನ್ನ ಲೆಕ್ಕಕ್ಕೆ ಮೂರು ಲಕ್ಷ ಎವರೇಜ್ ಐತಿ. ಏನೋ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು.
ನಮಸ್ತೆ ಅಣ್ಣ, ನಿಮ್ಮ ಹೆಸರು ನಿಮ್ಮ ಹೆಸರು?
ಸರ್ ನಮಸ್ಕಾರ. ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಗಬ್ಬೂರು ಗ್ರಾಮ, ಮಂಜುನಾಥ್ ಹಿರ್ಗಾರ್ ಅಂತ.
ಹಾಂ ಮಂಜಣ್ಣರ, ಈಗ ವಿಶೇಷ ಅಂದ್ರೆ ನಿಮ್ದು ಎಲ್ಲರೂ ಮುಂಗಾರು ಹಂಗಾಮದಲ್ಲಿ ಮೆಕ್ಕೆಜೋಳ ಬೆಳೆಯನ್ನ ಈಗ ನಾಟಿ ಮಾಡ್ತಾರೆ, ಸರ್ವೇ ಸಾಮಾನ್ಯ. ಅದು ನಮ್ದು ಉತ್ತರ ಕನ್ನಡದಾಗ ಎಲ್ಲಾ ಭಾಗದಾಗ. ಆದ್ರೆ ನೀವು ಅಲ್ಲೇ ಇವತ್ತು ಕಟಾವು ಮಾಡಿಬಿಟ್ರಿ, ಅದು ತೆಲಿನ ಈ ತರ ದುಂಡು ಇಟ್ರಿ, ಇದು ಏನು ಯಾವ ತಳಿ ರೀ?
ಸರ್ ಇದು ಮಿತಾಸ್ ಅಂತಂದು.
ಹ್ಞೂ
ಇದು ನಾವು ಮಾರ್ಚ್ ಎಂಡ್ ಹಾಕಿದ್ವಿ.
ಮಾರ್ಚ್ ಎಂಡ್ ರೀ.
ಹಾಂ, ಮಾರ್ಚ್ ಎಂಡಿನಲ್ಲಿ ನಾಟಿ ಮಾಡಿದ್ವಿ.
ಹಾಂ
ಅಂದರೆ ಆ ಟೈಮಲ್ಲಿ ಬಿಸಿಲು ಜಾಸ್ತಿ ಇತ್ತು. ಕೆಲವೊಬ್ಬರು ಈ ಟೈಮ್ನಲ್ಲೇ ಜಲ್ದಿ ನಾಟಿ ಮಾಡಿಬಿಟ್ರೆ ಬರೋದಲ್ಲ ಹಂಗೆ ಹಿಂಗೆ ಅಂತ. ಬಟ್ ನಾವು ಹನಿ ನೀರಾವರಿ ಮಾಡಿದ್ವಿ.
ಡ್ರಿಪ್ ಇರಿಗೇಷನ್.
ಹಾಂ, ಡ್ರಿಪ್ ಇರಿಗೇಷನ್.
ಹಾಂ
ಹನಿ ನೀರಾವರಿಗೆ ಮೂರುವರೆ ಫೂಟ್ಗೊಂದು ಸಾಲು.
ಮೂರುವರೆ ಫೂಟ್ ಸಾಲ್ ರೀ.
ಹಾಂ, ಮೂರುವರೆ ಫೂಟ್ಗೊಂದು ಸಾಲು.
ಹಾಂ
ಹಾಂ, ಜಿಗ್ಜಾಗ್.
ಹಾಂ ಅಂದ್ರೆ ಜಿಗ್ಜಾಗ್ ಅಂದ್ರೆ ಜಡ್ ಶೈಲಿ ಸರ್.
ಹಾಂ, ಜಡ್ ಸೇಲೆ ಅಂತ ನಾಟಿ ಮಾಡೋದು ಬೀಜನ ಮಿತಾಸ್ ಕಂಪ್ನಿದು.
ಹಾಂ ಹಾಂ
ಆ ಥರ ಮಾಡಿ ಸ್ವಲ್ಪ ತೇವಾಂಶ ಜಾಸ್ತಿ ಆಯ್ತು ಆ ಟೈಮ್ನಲ್ಲಿ.
ಸರ್, ನೀವೇನಂದ್ರೆ ಮಿತಾಸ್ ಕಂಪ್ನಿ, ಮಿತಾಸ್ ಕಂಪ್ನಿ ಈಗ ಏನು SWEET CORN ಬೆಳೆನ ಅಥವಾ ಇದು
ಹ್ಞೂ, SWEET CORN ಬೆಳೆಯಲ್ಲಿ SWEET CORN ಬೆಳೆಯಲ್ಲಿ ಮಿತಾಸ್ ಐತಿ, ಇಂಡೋಸ್ ಐತಿ, ಈಸ್ಟ್ ವೆಸ್ಟ್ ಐತಿ, ಅಶೋಕ ಅಲ್ಲಿ ನಾನಾ ಥರದ ಒಟ್ಟು ಒಂದು ಐದಾರು ಕಂಪ್ನಿ ಅದಾವೆ.
SWEET CORN? ಹಾಂ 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 ಅದರಲ್ಲಿ ಈ ಇದು ಅಂದ್ರೆ SWEET CORN.
ನಮ್ಮಲ್ಲಿ ಜಾಸ್ತಿ ಬರೋದು ಹಾಂ SWEET ಕಾರ್ನಲ್ಲಿ ಇಂಡೋಸ್ ಒಂದು, ಮಿತಾಸ್ ಒಂದು, ಇನ್ನೊಂದು ಮೌರ್ಯ ಅಂತ ಐತಿ, ಅದರಲ್ಲಿ ಅದು ಅಷ್ಟೊಂದಿಲ್ಲ.
ಹಾಂ ಹಾಂ ಹಾಂ
ಇವೆರಡ ಜಾಸ್ತಿ ಮಾಡೋದು ನಾವು.
ಇವೆರಡರ ರೀ.
ಹಾಂ,
ಹ್ಮ್ ಅಣ್ಣ, ಈಗ ಇವಾಗ ಮಾರ್ಚ್ ಎಣ್ಣೆಗ ಈ SWEET CORN ಬೆಳೆನ ಬೆಳೆದ್ರ ಯಾವ ಥರ ಅಂದ್ರೆ ಮಾರ್ಕೆಟ್ ಮಾಡೋದಕ್ಕೆ ಭಾಳ ಕಷ್ಟ ಅಂತಾರ, ಕೆಲವೊಂದು ಜನ ಮಾರ್ಕೆಟ್ ಈಸಿ ಅಂತಾರೆ, ಕೆಲವು ಜನಕ್ಕೆ ಹೆಂಗಂತ ಮಾಹಿತಿ.
ಹ್ಞೂ ಸರ್, ಇದು ಮಾರ್ಕೆಟಿಂಗ್ ಕಷ್ಟ ಅಲ್ಲ, ಬಟ್ ಈ ಟೈಮ್ನಲ್ಲಿ ಸೆಲ್ಲಿಂಗ್ ಜಾಸ್ತಿ ಮುಂಗಾರು ಟೈಮ್ನಲ್ಲಿ.
ಮುಂಗಾರು ಟೈಮ್ನಾಗ ಇದೇ ಟೈಮ್ನಾಗ ಸೆಲ್ಲಿಂಗ್ ಜಾಸ್ತಿ ರೀ.
ಹಾಂ, ಸೇಲಿಂಗ್ನು ಜಾಸ್ತಿ, ರೇಟನ್ನು ಸ್ವಲ್ಪ ಜಂಪ್ ಇರುತ್ತೆ ಈ ಟೈಮ್ನಲ್ಲಿ, ಇದೇ ಟೈಮ್ನಲ್ಲಿ.
ಓ, ಇದೇ ಟೈಮ್ ರೀ. ಹಂಗಂದ್ರೆ ಇವತ್ತು ಜೂನಿಗೆ ಹಾಕಿದ್ರೆ ಲೇಟ್ ಆಗುತ್ತೆ ಹಂಗಂದ್ರೆ?
ಹಾಂ, ಜೂನ್ಗೆ ಇರ್ತಾರ, ಬಟ್ ಅವಾಗ ಮಾರ್ಕೆಟಿಂಗ್ ಕಮ್ಮಿ ಇರುತ್ತೆ, ಈ ಮಾರ್ಕೆಟಿಂಗ್ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಆ ಟೈಮ್ನಲ್ಲಿ ಏನಂದರೆ ಜೂನ್ ಜುಲೈ ನಾಟಿ ಮಾಡಿದ್ರೆ ಜೂನ್ ಆರು ಆರು ಉಂಟು ಎಂಟನೇ ತಿಂಗಳು ಒಂಬತ್ತನೇ ತಿಂಗಳು ಬರುತ್ತೆ.
ಹಾಂ ಹ್ಞೂ
ಆ ಟೈಮ್ನಲ್ಲಿ ಒಂದು ಸ್ವಲ್ಪ ಮಾಲ್ ಜಾಸ್ತಿ ಬರುತ್ತೆ, ಮಾರ್ಕೆಟಿಂಗ್ ಕಮ್ಮಿ ಇರುತ್ತೆ ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ
ಈಗ ಈ ಟೈಮ್ನಲ್ಲಿ ಇಪ್ಪತ್ತು ರೂಪಾಯಿ ಇದೆ.
ಓ, ಇಪ್ಪತ್ತು ರೂಪಾಯಿ ಒಂದು ಕೆ ಜಿಗೆ ರೀ.
ಹ್ಞೂ, ಒಂದು ಕೆ ಜಿಗೆ.
ಕ್ವಿಂಟಲ್ ಎರಡು ಸಾವಿರ ರೀ.
ಕ್ವಿಂಟಲ್ಗೆ ಎರಡು ಸಾವಿರ, ಟನ್ನಿಗೆ ಇಪ್ಪತ್ತು ಸಾವಿರ.
ಅಂದ್ರೆ ಇದನ್ನೇನು ಟನ್ ಹಂಗೆ ಮಾರ್ಕೆಟ್?
ಹಾಂ, ಟನ್ನಂಗೆ ಮಾರ್ಕೆಟ್, ತೂಕದಂಗೆ ಮಾರ್ಕೆಟ್ ಅದು.
ಹ್ಞೂ ಹ್ಞೂ ಒಂದು ಎಕರೆಗೆ ಎಷ್ಟು ಟನ್ ಸಿಗ್ಬೋದು ಸರ್?
ನಮ್ಮಲ್ಲಿ ಇದು ನೋಡಿ ಬಂದರೆ ನಮ್ಮಲ್ಲಿ ಒಂದು ಎಕರೆಗೆ ಮಿನಿಮಮ್ ಆರರಿಂದ ಎಂಟು ಟನ್ ತನಕ ಬರ್ಬೋದು.
ಎಂಟು ಟನ್.
ಹಾಂ, ಎಕರೆಗೆ ಆರರಿಂದ ಎಂಟು ಟನ್ ಬರ್ಬೋದು.
ಒಂದು ಲಕ್ಷ ಅರವತ್ತು ಸಾವಿರ ಒಂದು ಎಕರೆ.
ಹಾಂ, ಎಪ್ಪತ್ತೈದು ದಿನ ಬೆಳೆ,
ಎಪ್ಪತ್ತೈದಿನ ಬೆಳೆ ರೀ.
ಎಪ್ಪತ್ತೈದು ದಿನ ಬೆಳೆ.
ಓ, ಅದಾದ್ರೆ ಸರ್ ನಾಲ್ಕು ತಿಂಗಳು ಬೆಳೆ,
ಅದು ಮೂರು ತಿಂಗಳ ಮೇಲೆ ಹೋಗುತ್ತೆ.
ನಾಲ್ಕು ತಿಂಗಳು ಆಗ್ಬಿಡ್ತು ಕಟಾವು ಮಾರ್ಕೆಟ್ ಹೋಗಿ ಮಾರ್ಬೇಕಂದ್ರೆ.
ಹಾಂ, ಒಂದು ಸ್ವಲ್ಪ ಕಟಾವು ಮಾರ್ಕೆಟಿಂಗ್ ಅಂದರೆ ಆಗುತ್ತೆ, ಮೂರುವರೆ ತಿಂಗಳು ಆಗ್ಬೋದು, ನಾಲ್ಕು ತಿಂಗಳು ಆಗ್ಬೋದು.
ಇದು ಮೂರು ದಿವ್ಸನ ಮಾರ್ಕೆಟ್ ಅಲ್ರಿ?
ಹಾಂ, ಮೂರು ದಿನ ಮಾರ್ಕೆಟ್. ನಾಟಿ ಮಾಡಿ ಎಪ್ಪತ್ತೈದು ಎಪ್ಪತ್ತಾರು ದಿನ ಕಟಾವು ಅದು.
ಓಹೋ ಸರ್, ಇದಕ್ಕೆ ಬರೋಂಥ ರೋಗ ಆಗಿರ್ಬೋದು, ನಿಮ್ಮ ಅನುಭವ ರೀ, ಯಾವ ಥರ ಡ್ರಿಪ್ನೇ ಮಾಡಿದ್ರೆ ಹೆಂಗೆ, ಫ್ಲಡ್ನೇ ಮಾಡಿದ್ರೆ ಹೆಂಗೆ?
ಸರಿ, ಡ್ರಿಪ್ನ ಮಾಡಿದರೆ ಒಂದು ಸ್ವಲ್ಪ ಇಳುವರಿ ಜಾಸ್ತಿ ಬರುತ್ತೆ.
ಡ್ರಿಪ್ನೇ ಮಾಡಿದ್ರೆ
ಡ್ರಿಪ್ನ ಮಾಡಿದರೆ ಇಳುವರಿ ಜಾಸ್ತಿ ಬರುತ್ತೆ.
ಹಾಂ ಸರ್.
ಹಾಂ, ಬೋದ್ಬಿಟ್ಟು ಮಾಡ್ತೀವಲ್ಲ ಅದು ಎರಡು ಫುಟ್ಗೊಂದು, ಅದು ಒಂದು ಸ್ವಲ್ಪ ಕಮ್ಮಿ ಇಳುವರಿ. ಅಲ್ಲ, ಹೊಲ ತಾಕತ್ತಿರ್ಬೇಕು, ಹೊಲ ಪಿಂಡಿರ್ಬೇಕು, ಮೇಂಟೈನ್ ಮಾಡ್ಬೇಕು ಅದು ಸರಿಯಾಗಿ.
ಹ್ಞೂ ಹ್ಞೂ ಸರ್, ನೀರು ಹೆಂಗೆ ಮಾಡ್ತೀರಿ?
ನೀರು ಡ್ರಿಪ್ನಲ್ಲೇ, ನೀರು ಡ್ರಿಪ್ಪಲ್ಲೇ, ಗೊಬ್ಬರ ಡ್ರಿಪ್ ಗೊಬ್ಬರ ಡ್ರಿಪ್ನಲ್ಲೇ.
ಡ್ರಿಪ್ನಾಗ ಗೊಬ್ಬರ ಡ್ರಿಪ್ನಾಗ? ಓ, ಗೊಬ್ಬರ ಏನೇನು ಕೊಡ್ತೀವಿ ಸರ್?
ಗೊಬ್ಬರ ಕಾಮನ್ ಆಗಿದೆ, ನೈನ್ಟೀನ್ ಹಾಲು ಹನ್ನೆರಡು ಅರವತ್ನಾಲ್ಕು ಪೊಟ್ಯಾಷಿಯಂ ಡ್ರಿಪ್ ಮುಖಾಂತರ.
ಹ್ಞೂ, ಅದು ಡ್ರಿಪ್ ಮುಖಾಂತರ ಕೊಟ್ಬಿಡ್ತೀರಿ ಸರ್?
ನಾವೇನೋ ಮಳೆ ಆ ಟೈಮ್ನಾಗ ಸೆಂಟ್ರ್ ಹಾಕಿ ಹರಗ್ತೀವಿ, ಗಡ್ಡೆ ಹೊಡಿತೀವಿ.
ಹ್ಞೂ
ಗಡ್ಡೆ ಹೊಡ್ಯಕ್ಕೆ ಬರುತ್ತೆ, ಡ್ರಿಪ್ ಹಾಕಿದ್ರೆ ಗಡ್ಡೆ ಹೊಡ್ಯಕ್ಕೆ ಬರಲ್ಲ, ಗಡ್ಡೆನೂ ಹೊಡ್ಕೋಬೋದು ಡ್ರಿಪ್ ಹಾಕಿ.
ಹ್ಞೂ ಸರ್, ಕಳೆ ನಿರ್ವಹಣೆ ಹೆಂಗಂದ್ರೆ
ಹಾಂ, ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಕಳೆ
ಸರ್, ಈಗ ಬಿತ್ತನೆ ಮಾಡುವಾಗ ಏನು ಗೊಬ್ಬರ ಕೊಡ್ತೀರಿ ಸರ್?
ಬಿತ್ತನೆ ಮಾಡಾಗ ನಾ ಏನು ಗೊಬ್ಬರ ಕೊಟ್ಟಿಲ್ಲ, ಹಟ್ಟಿ ತಪ್ಪಿಸಿದ್ವಿ, ಹಟ್ಟಿ ತಪ್ಪಿಸಿ ನಾಟಿ ಮಾಡಿದ್ವಿ.
ಹ್ಞೂ ಹಟ್ಟಿ ತರಿಸೋದ್ರೆ ಕುರಿ ತರಿಸೋದು?
ನಾಟಿ ಮಾಡಿ ಒಂದು ಹದಿನೈದು ದಿನಕ್ಕೆ ಹಾಂ ಕುರಿ ಹಟ್ಟಿ
ಹ್ಞೂ, ಎಷ್ಟು ದಿನ ತರಿಸ್ತೀರಿ?
ಒಂದು ಎರಡು ಎಕರೆ ಹೊಲಕ್ಕೆ ಒಂದು ಹತ್ತು ಹನ್ನೆರಡು ದಿನ ತಪ್ಪಿದ್ವಿ.
ಹತ್ತು ಹನ್ನೆರಡು ದಿವಸ. ಎಷ್ಟು ಕುರಿಗಳು?
ಹಾಂ, ಇರ್ತಾವೆ ಒಂದು ನಾಲ್ಕೈದು ನೂರು ಕುರಿ ಇರ್ಬೋದು.
ಹ್ಞೂ, ಒಂದು ಸರ ತುಂಬಿದ್ರೆ ಒಂದು ಎಕರೆನ ತುಂಬಿಡ್ತಾವೆ.
ಇಲ್ಲ ಆಗುತ್ತೆ, ಒಟ್ಟು ಟೋಟಲ್ ಎರಡು ಎರಡು ದಿನ ಹಾಕ್ಸಿದ್ವಿ, ಸ್ವಲ್ಪ ಹೊಲ ಸತ್ತವಿರಲ್ಲ ಅಂತಂದು.
ಹ್ಞೂ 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 ಹ್ಞೂ
ಆದ ಟೈಮ್ನಲ್ಲಿ ಬೀಜ ನಾಟಿ ಮಾಡಿದ್ವಿ. ಬೀಜ ನಾಟಿ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ನೈನ್ಟೀನ್ ಅಲ್ಲಿ ಕೊಟ್ವಿ.
ಹ್ಞೂ
ನೈನ್ಟೀನ್ ಆದಮೇಲೆ ಹನ್ನೆರಡು ಅರವತ್ತೊಂದು ಕೊಟ್ವಿ. ಹನ್ನೆರಡು ಅರವತ್ತೊಂದು ಕೊಟ್ಟು ಸ್ಟಾಪ್ ಮಾಡಿದ್ವಿ. ಮಳೆ ಆಯಿತು. ಮಳೆ ಆದಾಗ ಹತ್ತು ಇಪ್ಪತ್ತಾರು ವೀರ್ಯ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಆ ಸಾಲು ಸಾಲ್ಗುಂಟ ಹಾಕಿ ಗಡ್ಡೆ ಹೊಡೆದ್ವಿ.
ಹ್ಞೂ ಸಾಲು ಉಂಟು ಹಾಕ್ಯಂಡು ಗಡ್ಡೆ ಹೊಡ್ಕೊಂಡ್ರಿ.
ಹಾಂ, ಗಡ್ಡೆ ಹೊಡೆದ್ವಿ. ಎರಡು ಟೈಮ್ ಗೊಬ್ಬರ ಕೊಟ್ಟದ್ದು.
ಹ್ಞೂ
ಮತ್ತು ಮೊನ್ನೆಗೆ ಒಂದು ಹದಿನೈದು ದಿನ ಮುಂದೆ ಎರಡು ಚೀಲ ಯೂರಿಯಾ ಬಿಟ್ಟೀನಿ.
ಹ್ಞೂ
ಇದು ಸಕ್ರೇಟ್ ಅಂತ ಬರುತ್ತೆ, ಇಪ್ಪತ್ತೈದು ಕೆ ಜಿ ಎರಡು ಸಕ್ರೇಟ್ ಬಿಟ್ಟೀನಿ.
ಹ್ಞೂ ಸರ್, ರೈಟ್.
ಹ್ಞೂ
ಆಯ್ತಾ, ಖರ್ಚು ಬಗೆಹರ್ದು, ಮೇಂಟೆನ್ಸ್ ಎಲ್ಲ ಬಗೆಹರ್ದು.
ಎಷ್ಟು ಆಯ್ತು ಸರ್ ಒಂದು ಖರ್ಚು? ಬೀಜ ಬಂತು, ಗೊಬ್ಬರ ಬಂತು, ಎಷ್ಟು ಖರ್ಚು?
ಬೀಜ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಐತ್ರಿ ಕೆ ಜಿ ಅದು.
ಹ್ಞೂ ಅಲ್ಲಿ ಟೋಟಲ್ ಖರ್ಚು ಎಷ್ಟಾಗಿರ್ಬೋದು ಸರ್?
ಟೋಟಲೇ ಖರ್ಚು ಎಕರೆಗೆ ಒಂದು ಆ ಬೀಜದ ಒಂದು ಹತ್ತೆರಡು ಸಾವಿರ ಇರುತ್ತೆ, ಇದು ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು ಎಕರೆಗೆ.
ಎಕರೆಗೆ ಮೂವತ್ತು ಸಾವಿರ.
ಹಾಂ, ಎಕರೆಗೆ ಮೂವತ್ತು ಮೂವತ್ತೈದು ಸಾವಿರ ಖರ್ಚು
ಏನು ಸರ್ ನೀವು ಹೇಳಲ್ಲ ಒಂದು ಲಕ್ಷ ಮೂವತ್ತು ಸಾವಿರ ಸಿಗುತ್ತೆ ಈ ಸಲ.
ಆಗತ್ತೆ ಸರ್. ಮಾರ್ಕೆಟಿಂಗ್ ಐತಿ ಈಗ, ಈ ಕ್ಲೈಮೇಟಿಗೆ ಇದಕ್ಕೆ ಮಾರ್ಕೆಟ್ ಐತಿ.
ಹ್ಞೂ ಹ್ಞೂ
ಇದೇ ಬಿಸಿಲು ಒಂದು ನಾಲ್ಕೈದು ದಿನ ಬಿಸಿಲು ಬಿದ್ದರೆ ಮಾರ್ಕೆಟ್ ಒಂದು ಎರಡು ಮೂರು ರೂಪಾಯಿ ಕಮ್ಮಿ ಆಗ್ಬೋದು,
ಈ ಇಪ್ಪತ್ತು ರೂಪಾಯಿ ಹೋಗಿ ಹದಿನೇಳು ರೂಪಾಯಿ ಆಗ್ಬಿಡೋದು.
ಹದಿನೇಳು ರೂಪಾಯಿ ಆಗ್ಬೋದು, ಹದಿನೈದು ರೂಪಾಯಿನ ಆಗ್ಬೋದು ಮಾಲ್ ಬಂದ್ರೆ. ಹಾಗೆ ಮಾರ್ಕೆಟ್ ಏರುಪೇರು ಆಗುತ್ತೆ.
ಅಂದ್ರೆ ಮೇಜರಾಗಿ ಚಳಿಗೆ ಇದು ಮಾರ್ಕೆಟ್ ಮಾಡ ಮುಚ್ಚಿದ್ರೆ.
ಚಳಿಗೆ ಈ ಈ ಥರ ಮಳೆ ಮಾಡಿ ಮುಚ್ಕೊಂಡಾಗ, ಈ ಥರ ಸಿಟಿ ಸಿಟಿ ಮಳೆ ಹತ್ಕೊಂಡಾಗ ಒಂದು ಸ್ವಲ್ಪ ಸೇಲಿಂಗ್ ಜಾಸ್ತಿ ಆಗುತ್ತೆ, ರೇಟ್ ಜಂಪ್ ಆಗುತ್ತೆ.
ಹ್ಞೂ ಸರ್ ಹಂಗಂದ್ರೆ ನಾವು ವಿಚಾರ ಮಾಡ್ಕೊಂಡು ಮೃಗಶಿರ ಮಳೆಗೆ ಬರಂತ ನಾವೇನಾರ ಬಿತ್ತನೆ ಮಾಡ್ಬೋದು ಇಲ್ಲ
ಮಾಡ್ಬೋದು, ಮಾಡಿದ್ರೆ ಏನು ತೊಂದರೆ ಇಲ್ಲ. ಮತ್ತು ಅದೇ ಪ್ಲಾನಿಂಗ್ ಹಾಕಿ ಮಾಡಿದ್ದು ನಾನು.
ಹ್ಞೂ ಹ್ಞೂ ಸರ್ ನಿಮ್ದು ಎಷ್ಟು ವರ್ಷದ ಅನುಭವ
ವಾಸಲ ಮುರ್ ಇದು ಐದನೇ ವರ್ಷ ಅನುಭವ.
ಸರ್? ಮೊದ್ಲು ಹೆಂಗೆ ಮಾಡ್ಕೊಂಡ್ರಿ ಸರ್?
ಮೊದಲು ಈ ಥರ ಪ್ಲಾನಿಂಗ್ ಇದ್ದಲ್ಲ, ಈ ಇತ್ತೀಚೆಗೆ ಸ್ವಲ್ಪ ಪ್ಲಾನಿಂಗ್ ಜಾಸ್ತಿ ಆಯ್ತು.
ಹ್ಞೂ
ಇದು ಈ ಟೈಮ್ಗೆ ಹಾಕಿದ್ರೆ ಈ ಟೈಮ್ಗೆ ಮಳೆ ಇದಾಗತ್ತಾ, ಇದೇ ಟೈಮ್ಗೆ ಸೇಲಿಂಗ್ ಜಾಸ್ತಿ ಆಗಿ ರೇಟ್ ಬರುತ್ತಾ ಅನ್ನೋದು ಕನ್ಫರ್ಮ್ ಆಯ್ತು.
ಹ್ಞೂ ಹ್ಞೂ ಒಂದು ಕರ್ಮ ಮಾಡ್ಕೊಂಡ್ಮೇಲೆ ನೀವು ಬೆಳೆಗೆ ಸ್ಟಾರ್ಟ್ ಮಾಡಿ ಸರ್.
ಹಾಂ
ಹಾಗೆ ಇನ್ನೊಬ್ಬ ರೈತರಿಗೆ ನಿಮ್ಮಲ್ಲಿ ನೀವೇನು ಮಾಡಿದ್ರಿ ಸರ್? ಮೂರುವರೆ ಫೀಟ್ ಅಗಲ ಮತ್ತು ಸಾಲಿನ ಸಾ ಗಿಡದ ಗಿಡಕ್ಕೆ ಒಂದು ಅಡಿ ಟೈಪ್ ಮಾಡ್ಕೊಂಡು ಡ್ರಿಪ್ನೇ ಮಾಡ್ಕೊಂಡ್ರಿ ಸರ್.
ಹಾಂ ಹಾಂ
ಈಗ ಬೇರೆ ರೈತರಿಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಸರ್? ಓಡ್ ಹೊಡ್ದ
ಸರ್, ಬೇರೆ ರೈತರಿಗೆ ಅವರು ಡ್ರಿಪ್ಪು ಹನಿ ನೀರಾವರಿ ಇದ್ದರೆ ಡ್ರಿಪ್ ಮಾಡೋದೇ ಬೆಟ್ರ್.
ಹ್ಞೂ
ಅವ್ರು ಹನಿ ನೀರಾವರಿ ಇಲ್ಲ ಅಂದ್ರೆ ಬೋದ್ಬಿಟ್ಟು ಎರಡು ಫುಟ್ ಬೋದ್ಬಿಟ್ಟು ಎರಡು ಫುಟ್ಗೆ ಒಂದು ಸಾಲು ಮಾಡಿ ಫುಟ್ಗೆ ಒಂದು ಫುಟ್ಗೆ ಒಂದು ಬೀಜ ಇಡ್ಬೇಕು.
ಹ್ಞೂ ಹ್ಞೂ ಬಿ
ಹಾಂ, ಮತ್ತು ಬೀಜ ಇಡ್ಬೇಕು, ಬೀಜ ಬಿತ್ತಂಗಿಲ್ಲ.
ಹ್ಞೂ
ಮಡಿಕೆ ಸಾಲು ಬಿಟ್ಟು ನಾನು ಬೀಜ ಬಿತ್ತೀನಿ, ಬಿತ್ತಿದ ಮೇಲೆ ಇದು ಸಾಫ್ ಮಾಡ್ತೇನೆ, ಆಮೇಲೆ ಅದು ಹುಡ್ತಂದ್ರೆ ಅದು ಹುಟ್ಟೋದಿಲ್ಲ.
ಹ್ಞೂ
ಸೆವೆಂಟಿ ಪರ್ಸೆಂಟ್ ಫೇಲ್ ಆಗುತ್ತೆ.
ಹ್ಞೂ
ಯಾವಾಗಲೂ ಬೀಜ ನಾಟಿನ ಮಾಡ್ಬೇಕು.
ಹೌದ್ರಿ ಸರ್, ನಾಟಿ ಮಾಡೋದ ಬೆಸ್ಟ್.
ಹಾಂ, ನಾಟಿನ ಮಾಡ್ಬೇಕು ಇದನ್ನು.
ಹಾಂ
ಬೀಜ ಅಗದಿ ಜೊಟ್ಟಿದಂಗೆ ಇರ್ತದೆ ಇದು.
ಸುಟ್ ಅಷ್ಟು ಸಣ್ಣ ಬೀಜ ಸರ್.
ಹಾಂ,
ಹ್ಞೂ ಸರ್ ಅದು ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಹೋಗ್ಬೋದು?
ಎಕರೆಗೆ ಮೂರು ಪ್ಯಾಕೆಟ್ ಹೋಗುತ್ತೆ ರೀ.
ಎಕರೆಗೆ ಮೂರು ಪ್ಯಾಕೆಟ್ ಹೋಗ್ಬೋದು.
ಎಕರೆಗೆ ಮೂರು ಪ್ಯಾಕೆಟ್.
ಒಂದು ಪ್ಯಾಕೆಟಿಗೆ ಅಂದ್ರೆ ಎಷ್ಟು ಕೆ ಜಿ ಅದು?
ಒಂದು ಪ್ಯಾಕೆಟ್ಗೆ ಎರಡು ಸಾವಿರದ ಎಂಟುನೂರು.
ಅಂದ್ರೆ ಒಂದು ಕೆ ಜಿ ಪ್ಯಾಕೆಟ್.
ಹಾಂ, ಕೆ ಜಿ ಪ್ಯಾಕೆಟ್ ಅವು.
ಹಾಂ ಹಾಂ
ಪ್ರತಿಯೊಂದು ಯಾವುದೇ ಸ್ವೀಟ್ ಕಾರ್ನ್ ಬರಲ್ಲ, ಕೆ ಜಿ ಪ್ಯಾಕೆಟ್.
ಹಾಂ
ಅದರಲ್ಲಿ ರೈತರು ಏನು ಮಾಡ್ತಾರೆ ಗೊತ್ತಾ, ಇದು ಮುಂಗಾರಿನಲ್ಲಿ ಬೆಳೆಸಿ ಕೊಡೋಕೆ ಬೆಳೆಸಿ ಕೊಡ್ಬೇಕಂತ ನಾಲ್ಕು ಕೆ ಜಿ ಪ್ಯಾಕೆಟ್ ತಂದು ಹಾಕ್ಬಿಡ್ತಾರೆ.
ಹಾಂ
ಆ ಆ ಫೋನು ಬಂದು, ಸರ್ ಹಿಂಗೆ ನಮ್ದು ಬೆಳೆಸಿ ಐತಿ ಅದನ್ನ ತೊಗೊಳ್ರಿ ಅಂದು, ಸ್ವೀಟ್ ಕಾರ್ನ ಸ್ವೀಟ್ ಕಾರ್ನ ಅಂದು.
ಹಾಂ
ಹಾಂ, ಯಾವ್ದು ರೀ ನಾಲ್ಕು K G packet K G packet ನಾಲ್ಕು ಕೆ ಜಿ ಪ್ಯಾಕೆಟ್ ಆ K G packet sweet corn ಅಲ್ರಿ ಅದು ಕೆ ಜಿ ಪ್ಯಾಕೆಟ್ ಅಷ್ಟೇ ಸ್ವೀಟ್ ಕಾರ್ನ್ ಅಂತ ಹೇಳಿ.
ಓ ಹಿಂಗೆ ಏನಂತಾರೆ ಸರ್, ಈ ಕಾಮನ್ ಮೆಕ್ಕೆಜೋಳ ತಂದು
ಕಾಮನ್ ಮೆಕ್ಕೆಜೋಳಕ್ಕೆ ಸಮೇತ ಸ್ವೀಟ್ ಕಾರ್ನು ಹಾಕಿವ್ರಿ, ಈ ಥರ ಸೈಜ್ ಐತಿ, ಬೆಳೆಸಿ ಐತಿ ತೊಗೊಳ್ರಿ ಅಂದ್ರೆ.
ಹಾಂ ಹಾಂ ಹ್ಞೂ
ಈಗ ಸ್ವೀಟ್ ಕಾರ್ನ್ ಅಷ್ಟೇ ಕೆ ಜಿ ಪ್ಯಾಕೆಟ ಬರೋದು.
ಹ್ಞೂ
ಎಷ್ಟೆಷ್ಟು ಕಮ್ಮಿ ಅಂತ ಅರ್ಧ ಕೆ ಜಿ ಪ್ಯಾಕೆಟ್ ಬರುತ್ತೆ, ಮಿಕ್ಕಿದ್ವೆಲ್ಲ ಕೆ ಜಿ ಪ್ಯಾಕೆಟ. ಯಾವ ಕಂಪ್ನಿಯವರ ಬರಲ್ಲ.
ಓ ಇದ್ರಾಗ ರೈತರು ಮೋಸ ಆಗ್ತಾರೆ.
ಹಾಂ, ಇದ್ರಾಗೆ ಕೆಲವೊಬ್ಬರು ರೈತರು ಮೋಸ ಆಗಿ ಆ ಥರ ಪ್ರಾಬ್ಲಮ್ ಆಗಿ ಮೊನ್ನೆ ಮಳೆ ಏರ್ತಲ್ಲ ದವಾಸಿ, ಆ ಟೈಮ್ನಲ್ಲಿ ಭಾಳ ಫೋನ್ ಬಂದವು.
ಹಾಂ ಹ್ಞೂ
ಇಲ್ಲ ಸರ್, ಅವನು ಸೇಲಿಂಗ್ ಎಲ್ಲ ಅವ್ನು ಖರೀದಿ ಮಾಡಲ್ಲ, ಸ್ವೀಟ್ ಕಾರ್ನ್ ಇದ್ರೆ ಹೇಳ್ರಿ, ಒಂದು ರೂಪಾಯಿ ಚಿಕ್ಕ ಮೇಲೆ ವ್ಯವಹಾರ ಮಾಡ್ತೇವೆ ಅಂದ್ವಿ.
ಹ್ಞೂ ಇವ್ರಿಗೆ ಸ್ವೀಟ್ ಕಾರ್ನ ಬೇರೆ ಅಂತ ಗೊತ್ತಿಲ್ಲ, ಬೇಬಿ ಕಾರ್ನ್ ಪಾಪ್ಕಾರ್ನ್ ಅಂತ ಗೊತ್ತಿಲ್ಲ.
ಹಾಂ, ಬೇಬಿ ಕಾರ್ನ್ ಅಂತ ಪಾಪ್ ಕಾರ್ನ್ ಅಂತ ಗೊತ್ತಲ್ಲ.
ಓ ಒಮ್ಮೊಮ್ಮೆ ಹಿಂಗಾಗಿ ರೈತರು ಏನೋ ಮಾಡೋಕ್ಕೂ ಲಾಸ್ ಆಯ್ತು.
ಹಾಂ, ಆ ಥರ ರೈತರಿಗೆ. ಬಟ್ ಇದೇನೈತಲ್ಲ ಸ್ವೀಟ್ ಕಾರ್ನ್ ಅನ್ನೋದು ಅಂಗಡಿಯಲ್ಲಿ ಸಿಗೋದು ಕಮ್ಮಿ ಬೀಜ.
ಹಾಂ ಹಾಂ
ಜಾಸ್ತಿ ಸ್ವೀಟ್ ಕಾರ್ನ್ ಯಾರು ತುಂಬ್ತಾರೆ ಅವ್ರ ತಲೆ ಬೀಜ ಅಷ್ಟು ಹಾಕ್ರ.
ಓ
ಡೈರೆಕ್ಟ್ ಕಂಪ್ನಿಲ್ದನ ಅವರ ತರ್ಸ್ಕೊಂತಾರ, ಅವ್ರ ಅವ್ರ ತ್ರೋನ ಕೊಡ್ಕೊಂತಾರ, ಅವ್ರ ತ್ರೋನ ಮಾಲ್ ತಗೊಂತಾರ.
ಓ ಅವ್ರ ತರ್ಸಿ ಅವ್ರ ಕೊಟ್ಟಿರ್ತಾರೆ ಅವ್ರ ಅಲ್ಲಿ ಅಂದ್ರೆ ಅಂದ್ರೆ ಮೋಸ ಆಗಲ್ಲನ?
ಹಾಂ, ಅವರ ತರಿಸಿ ಅವರೇ ಇದು ಮಾಡ್ತಾರೆ. ಹಾಂ, ಮೋಸ ಆಗಲ್ಲ. ಈ ಕೆಲವೊಬ್ರು ಏನಾಗುತ್ತೆ ಗೊತ್ತಾ, ಅಶೋಕ್ ಕಂಪ್ನಿ ಯಾವ ನಾನಾ ಥರ ಕಂಪ್ನಿ ಬರ್ತಾವೆ, ಅವ್ನು ಕೊಡ್ತಾರೆ.
ಹಾಂ
ಕೆಲವೊಂದು ಕಂಪ್ನಿ ಏನಿರ್ತಾವೆ ಗೊತ್ತಾ, ಸ್ವೀಟ್ ಜಾಸ್ತಿ ಇರಾಗಲ್ಲ, ತೆನಿ ಸೈಜ್ ಬರಾಗಲ್ಲ, ಈ ಥರ ಪ್ರಾಬ್ಲಮ್ ಇರ್ತಾವೆ.
ಹಾಂ ಹಾಂ
ಈಗ ನಮಗೆ ಈಸ್ಟ್ ವೆಸ್ಟ್ ಬೇಕು, ಈಸ್ಟ್ ವೆಸ್ಟ್ ಚೆನ್ನಾಗೈತಿ, ಮಿತಾಸ್ ಚೆನ್ನಾಗೈತಿ, ಇಂಡೋಸ್ ಚೆನ್ನಾಗೈತಿ, ಇವು ಮೂರು ಆಯ್ಕೆ ಮಾಡ್ಕೊಂಡು ಇವು ಮೂರು ನಾವು ಕೊಡೋದು, ಇವನು ಬಿಟ್ಟು ಬೇರೆ ಯಾವ ಕೊಡೋಲ್ಲ.
ಹಾಂ ಹ್ಞೂ ನೀವು ಯಾರಿಗೆ ಕೊಡ್ತೀರಿ ಅವ್ರ ಮಾರ್ಕೆಟ್ ನೀವೇ ತೊಗೊಳಕ್ಕೆ ವ್ಯವಸ್ಥೆ ಮಾಡ್ಕೊಂತೀರಿ.
ಹಾಂ ಹಾಂ, ಮಾರ್ಕೆಟ್ ಅವರು ಅವ್ರು ನಮಗೆ ಕಾಲ್ ಮಾಡ್ತಾರೆ, ಸರ್ ಹಿಂಗೆ ಬಾತಿ ಈ ಥರ ಐತಿ ಈ ಥರ ಪ್ರಾಬ್ಲಮ್.
ಬರ್ರಿ ಸರ್.
ಅದು ಮಾರ್ಕೆಟಿಂಗ್ ಏನೈತೆ ಅದರಿಂದ ಮಾರ್ಕೆಟಿಂಗ್ ಏನೈತೆ ಆ ಪ್ರಕಾರ ಟನ್ ಗಟ್ಟಲೆ ವ್ಯವಹಾರ ಮಾಡ್ತೀವಿ.
ಸರ್ ಈಗ ಮಳೆ ಬರಕತ್ ನಾವು ಮಾಡಕತ್ತೀವಲ್ಲ ವಿಡಿಯೋನ, ಈಗ ಅದು ಏನ ಕೆಡುತ್ತ?
ಓಕೆ ಓಕೆ. ಇಲ್ಲ, ಏನಾಗೋದಿಲ್ಲ ಅದು.
ಹಾಂ ಹಾಂ ಏನಾಗಲ್ರಿ
ಮಳೆ ಆದರೆ ಏನಾಗೋದಿಲ್ಲ ಅದು. ಮಳೆ ಆದರೆ ಏನಾಗಲ್ಲ, ಒಂದಿನ ಸ್ಟಾಕ್ ಇಟ್ರೆ ಏನಾಗೋದಿಲ್ಲ, ಏನಾಗಲ್ಲ.
ಏನಾಗಲ್ರಿ. ಇವ್ರು ಏನೋ ಮಾಡ್ತಿದಾರಲ್ಲ ಸರ್, divide divide
ಅವರು ಇದು divide ಮಾಡ್ತಾರೆ, ಫಸ್ಟ್ ಸೆಕೆಂಡ್ ತರ್ಡ್ ಅಂತಂದು.
ಫಸ್ಟ್ ಸೆಕೆಂಡ್ ಥರ್ಡ್ ರೀ.
ಹಾಂ
ಇದು ದೊಡ್ಡ ರಾಶಿ ಇರೋದು ಫಸ್ಟ್ ಸರ್ ಅದು.
ಹಾಂ, ದೊಡ್ಡದು ರಾಶಿ ಇರೋದು ಫಸ್ಟ್, ಈ ಕಡೆ ಹಾಕ್ತಿದಾರಲ್ಲ ಸೆಕೆಂಡ್ ಅದು.
ಹ್ಞೂ ಸರ್. ಸೆಕೆಂಡ್ ಇದು ವೇಸ್ಟ್ ರೀ, ಆ ಕಡೆ ಇರೋದು ಲಾಸ್ಟ್.
ಹಾಂ, ಇದು ವೇಸ್ಟ್. ವೇಸ್ಟ್ ಅಂದರೆ ಅದರಲ್ಲಿ ಹಾಂ ಥರ್ಡ್ ಕ್ವಾಲಿಟಿ.
ಹಾಂ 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 ಅದು ಮಾರ್ಕೆಟ್ಗೆ ಹೋಗುತ್ತೆ.
ಹಾಂ, ಅದು ಮಾರ್ಕೆಟಿಗೆ ಹೋಗುತ್ತೆ. ಅದರಲ್ಲಿ ಥರ್ಡ್ ಕಾಳದಷ್ಟೇ ತಕ್ಕೊಳೋದು, ಅದು ಮಾರ್ಕೆಟಿಗೆ ಕಳ್ಸೋದು.
ಹಾಂ
ಅದು ಅಂದರೆ ತೂಕ ಲೆಕ್ಕ ಇರಾಗಲ್ಲ ಅದು. ಈ ಹಾಂ ಆ ಥರ ಚೀಲ ತುಂಬೋದು.
ಈ ಥರ ಚೀಲ ತುಂಬೋದ್ರ ಆಮೇಲೆ. ಹ್ಞೂ
ಈ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಏನೈತಲ್ಲ ಅದನ್ನಷ್ಟೇ ತೂಕದ ಲೆಕ್ಕ ಇರುತ್ತೆ.
ಹ್ಞೂ ಹ್ಞೂ ಈಗ ಅವನ್ನ ತೂಕ ಮಾಡಿದ್ರೆ ಅಂದಾಜು ಏನಾರ ಚೀಲ ಹಾಕಿ ಹೊಲ್ದೇ ಬಿಟ್ರೆ
ಅವನ ಏಬ್ರಿಜ್ ಕಾಟ ಹೋಗುತ್ತೆ.
ವೇಬ್ರಿಜ್ ಕಾಟಕ್ಕೆ ಹೋಗುತ್ತೆ.
ಹಾಂ, ಏಬ್ರಿಜ್ ಕಾಟನ ಏಬ್ರಿಜ್ ಕಾಟ ಅಲ್ಲೇ ಏಬ್ರಿಜ್ ಕಾಟ ಆದಮೇಲೆ ಒಂದಿನ ಹೆಚ್ಚು ಕಮ್ಮಿ ಪೇಮೆಂಟ್ ಆಗುತ್ತೆ.
ಹಾಂ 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 ಒಂದಿನ ಹೆಚ್ಚು ಕಮ್ಮಿ ಪೇಮೆಂಟ್ ಆಗುತ್ತೆ ರೀ.
ಹಾಂ,
ಹಾಂ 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 ಸರ್ ಈ ಸದ್ಯ ಹೆಂಗೆ ಹೋಗು ನೀವು ಕೊಟ್ಟಿರೋದು, ನೀವು ಮಾರ್ಕೆಟ್ ಕೊಟ್ಟಿದ್ದು?
ಇಲ್ಲಿ ಯಾ ನಾವು ಮಾರ್ಕೆಟಿಂಗ್ ಈ ಇಪ್ಪತ್ತೆರಡು ರೂಪಾಯಿ ಕೊಟ್ಟಿದ್ದೀವಿ ಇವತ್ತು, ಇಪ್ಪತ್ತೆರಡು ಸಾವಿರ ರೂಪಾಯಿ ಟನ್.
ಹಾಂ ಇಪ್ಪತ್ತೆರಡು ರೂಪಾಯಿ. ಹ್ಞೂ ಸರ್ ಹಂಗಂದ್ರೆ ಒಂದು ಒಳ್ಳೆ ರೇಟ್.
ಒಳ್ಳೆ ರೇಟ್ ಸರ್. ಚೀಲಕ್ಕೆ ಸಾವಿರ ರೂಪಾಯಿ ಬಿತ್ತಿಲ್ಲ ಸ್ಪಾಟ್ ಮೇಲೆ, ಒಂದು ಚೀಲಕ್ಕೆ ಸಾವಿರ ರೂಪಾಯಿ.
ಒಂದು ಚೀಲಕ್ಕೆ ಸಾವಿರ
ಎಕರೆಗೆ ಅಂತಲ್ಲಿ ನೂರತ್ತು ನೂರತ್ತು ನೂರ ಇಪ್ಪತ್ತು ಚೀಲ ಆಗುತ್ತೆ ಒಂದು ಎಕರೆಗೆ.
ನೂರ ಹತ್ತರ ನೂರ ಇಪ್ಪತ್ತು
ನೂರತ್ತು ನೂರತ್ತು ನೂರ ಇಪ್ಪತ್ತು ಹಾಂ ಚೀಲ. ಮತ್ತೆ ಸೆಕೆಂಡ್ ಬೇರೆ ಆಗುತ್ತೆ
ಅಲ್ರಿ, ನೂರ ಹತ್ತು ನೂರ ಇಪ್ಪತ್ತು ಚೀಲ ಇಲ್ಲೇ ಐತಿ ಚೀಲಕ್ಕೆ
ಸರ. ಈಗ ಎರಡು ಎಕರೆ ಮೇಲೆ ಐತೆ, ಎರಡು ಎಕರೆ ಮೇಲೆ ಎಂತ ಇಲ್ಲ ಅಂದ್ರೆ ಎರಡೂವರೆ ಲಕ್ಷ ಮೇಲೆ ಆಗುತ್ತೆ.
ಎರಡು ಎಕರೆಗೆ
ಎರಡೂವರೆ ಲಕ್ಷ ಎರಡೂವರೆ ಲಕ್ಷ
ಸರ್. ಇದು ಒಂಥರ ಬೇರೆ ಮೆಕ್ಕೆಜೋಳಕ್ಕೆ ಬೇರೆ ಬೆಳೆಗೆ ಹೋಲಿಸಿದ್ರೆ
ಹಾಂ, ಎರಡೂವರೆ ಲಕ್ಷ. ನನ್ನ ಲೆಕ್ಕಕ್ಕೆ ಮೂರು ಲಕ್ಷ ಎವರೇಜ್ ಐತಿ. ಏನೋ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು,
ಹ್ಞೂ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮೂರು ಲಕ್ಷ ಫರ್ ಎರಡು ಎಕರೆದ ಲಾಭ ಸರ್.
ಹೆಚ್ಚು ಕಮ್ಮಿ ಆಗ್ಬೋದು.
ಹಂಗ ಬೇರೆ ರೈತರಿಗೆ ನೀವು ಯುವಕರು ಸರ್.
ಬೇರೆ ರೈತರು ಮಾಡ್ರಿ ಸರ್, ಬೇರೆ ರೈತರು ಪ್ರತಿಯೊಬ್ಬರು ರೈತರು ಆಸಕ್ತಿ ತಗೊಂಡು ಮಾಡ್ಬೇಕು. ಅಂದರೆ ಮುಂಗಾರು ಟೈಮ್ನಲ್ಲಿ ಮಾರ್ಚ್ ಏಪ್ರಿಲ್ನಲ್ಲಿ ಜಾಸ್ತಿ ನಾಟಿ ಮಾಡ್ಬೇಕು.
ಹ್ಞೂ
ಜೂನ್ ಜುಲೈ ಒಂದು ಸ್ವಲ್ಪ ಮಾಡಿದ್ರೆ ಮಾರ್ಕೆಟಿಂಗ್ ಒಂದು ಸ್ವಲ್ಪ ಸ್ಲೋ ಇರುತ್ತೆ.
ಸರ್ ಹಿಂಗಾರ ಯಾವ ಸಮಯ?
ಮತ್ತು ಹಿಂಗಾರು ಮಾಡ್ಬೋದು. ಪೂರ ಇದು ಸರ ಮುಂಗಾರು ಅಷ್ಟೇ ಮಾಡ್ಬೇಕು, ಮುಂಗಾರು ಅಷ್ಟೇ ಸೆಲ್ಲಿಂಗ್ ಇರುತ್ತೆ ಅಂತ ಅಲ್ಲ, ಹಿಂಗಾರು ಸಮೇತ ಸೆಲ್ಲಿಂಗ್ ಇರುತ್ತೆ, ಹಿಂಗಾರು ಸಮೇತ ಮಾಡ್ಬೋದು.
ಹ್ಞೂ ಓಹೋ ಹಿಂಗಾರ ಯಾವ ಸಮಯದದು?
ಹಿಂಗಾರು ಈಗ ಏಳನೇ ತಿಂಗಳ, ಎಂಟನೇ ತಿಂಗಳ, ಒಂಬತ್ತನೇ ತಿಂಗಳ, ಜನವರಿ ತನಕ ನಾವು ಬೀಜ ಕೊಡ್ತೀವಿ, ಜನವರಿ ತನಕ ಮಾಡ್ಬೋದು.
ಹಾಂ ಓ ಚಳಿ ಟೈಮ್ ಇರುತ್ತಲ್ಲ ಸರ್ ಆ ಟೈಮ್.
ಚಳಿ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಸೇಲಿಂಗ್ ಇರುತ್ತೆ, ಆ ಟೈಮ್ನಲ್ಲಿ ಒಳ್ಳೆ ರೇಟ್
ಹಾಂ ಸರ್ ಬೀಜಕ್ಕೆ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಮಾಡ್ಬೋದು ಸರ್. ನಮ್ಮಲ್ಲೇ ಬೀಜ ಮತ್ತು ನಮ್ಮಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೊಂಡ ಒಯ್ಯೋದು. ಇಲ್ಲೆಲ್ಲ ಆ ಕಡೆ ಮುದ್ದಾಬಳ್ಳಿ, ಬಿಜಾಪುರ, ಅಲ್ಲಿ ತನಕ ಕೊಟ್ರಿ.
ಹಾಂ
ಇಲ್ಲಿ ಹುಬ್ಳಿ ಅಲ್ಲೆಲ್ಲ ಪ- ಕೊಟ್ಟಿವಿ ಬೀಜನ.
ಈಗ ಅವ್ರ ಮಾರ್ಕೆಟಿಂಗ್ ನಿಮ್ಮನ್ನ ಕೇಳ್ಬೇಕು.
ಅವ್ರ ಮಾರ್ಕೆಟಿಂಗ್ ಅವ್ರಿಗೆ ನಾವು ಈ ಥರ ಐಡಿಯಾ ಹೇಳ್ತೀವಿ, ಸರ್ ಬರಕ್ಕೆ ಲಾಂಗ್ ಆಗುತ್ತಾ, ಅಲ್ಲೇ ಮಾರ್ಕೆಟಿಂಗ್ ಇರುತ್ತೆ, ಆ ಥರ ಕೊಡ್ರಿ ಅಂತ ಹೇಳ್ತೀವಿ.
ಹಾಂ
ಅವ್ರಿಗೆ ಏನಾದ್ರು ಇಲ್ಲ ಸರ್ ಬರೋಕ್ಕಾಗೋದಲ್ಲ ನೀವೇ ಬಂದು ಹೋಗ್ರಿ ಅಂದರೆ ನಾವು ಹೋಗಿ ಬರ್ತೀವಿ.
ನೀವು ಹೋಗಿ ಅಲ್ಲೇ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡ್ತೀರಿ,
ಹಾಂ, ಅಲ್ಲೇ ಇದು ಮಾಡಿ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡ್ತೀವಿ. ಲಾಂಗ್ ಇದ್ದರಿಗೆ ಆ ಥರ ಹೇಳ್ತೀವಿ, ಇಲ್ಲೇ ಲೋಕಲ್ ಇದ್ದರಿಗೆ ಆ ಥರ ಏನಿಲ್ಲ, ಡೈರೆಕ್ಟ್ ನಾವು ಹೋಗ್ತೀವಿ.
ನೀವೇ ಸಪೋರ್ಟ್ ಸಪೋರ್ಟ್ ಮಾಡ್ತೀರಿ.
ಹಾಂ, ರೌಂಡ್ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ರೌಂಡ್ ಇದ್ದಲ್ಲಿಗೆ ನಾವು ಹೋಗಿ ಇದು ಮಾಡ್ಕೊಂಡ್ ಬರ್ತೀವಿ.
ಹಾಂ ಸರ್. ಹಂಗಾದ್ರೆ ಗದಗ, ಕೊಪ್ಪಳ, ವಿಜಯನಗರ ಜಿಲ್ಲೆ ಇವು ಮೂರು ಜಿಲ್ಲೆ ನೀವು ಸುತ್ತಮುತ್ತ ಹಾಂ ಸರ್,
ಹಾಂ, ವಿಜಯನಗರ ಜಿಲ್ಲೆ, ವಿಜಯನಗರ ಜಿಲ್ಲೆ, ಗದಗ, ಕೊಪ್ಪಳ ಇವೆಲ್ಲ ನಾವು ಆಲ್ ರೌಂಡ್ ಲೋಕಲ್ನಾಗ ಅನುಕೂಲ ಮಾಡ್ಕೊಂತೀವಿ.
ಅನುಕೂಲ ಮಾಡ್ಕೊಡ್ತೀವಿ
ಪೂರ ಆ ಕಡೆ ಲಾಂಗ್ ಆತಂದ್ರೆ ಒಂದು ಸ್ವಲ್ಪ ಹೇಳ್ತೀವಿ, ಈ ಥರ ಬರಕ್ಕೆ ಲಾಂಗ್ ಆಗತ್ತೆ ರೀ, ನೀವು ಅದು ಮಾಡ್ಕ್ಯಾರ ಅಂತ.
ಸರ್. ಇದಕ್ಕೆ ಬರೋಂಥ ರೋಗ ಇರ್ಬೋದು.
ಬರೋಂಥ ರೋಗ ನೋಡಿ ಸರ, ಇದಕ್ಕೆ ಕೀಡಿ ಇರ್ಬೋದು, ಮತ್ತು ಇದು ನೆತ್ತುಳ,
ಹ್ಞೂ ಹ್ಞೂ ರಬ್ಬರ್ ಹುಳ ಬರುತ್ತೆ.
ರಬ್ಬರ್ ಹುಳ ಬರುತ್ತೆ.
ಹಾಂ ಸರ್.
ಇದರಲ್ಲಿ ಮತ್ತೆ ಇನ್ನೊಂದು ದೊಡ್ಡ ರೋಗ ಅಂದ್ರೆ ಇದೆ ಬೆಂಕಿ ರೋಗ,
ಹಾಂ, ಅಂದ್ರೆ ಒಣಗಿ ಹೋಗ್ಬಿಡುತ್ತೆ.
ಒಣಗೋಗುತ್ತೆ, ಬೆಂಕಿ ರೋಗ ಬರುತ್ತೆ. ಅದರಲ್ಲಿ ಆ ಬೆಂಕಿ ರೋಗಕ್ಕೆ ಏನಾರು ಬಂದೈತೆ ಆ ನಾಟಿ ಜೋಳಕ್ಕಂದ್ರೆ ಈ ಜೋಳ ಹಾಕ್ಬಾರ್ದು, ಅದು ಈ ಜೋಳಕ್ಕೆ ಬರುತ್ತ.
ಹ್ಞೂ ಓ ಅಂದ್ರೆ ಕಾಮನ್ ಮೆಕ್ಕೆಜೋಳ ಮಾರ್ಕೆಟ್ ಕಳ್ಸಂತ ಮೆಕ್ಕೆಜೋಳ ಏನಾರು ಹಾಕಿದ್ರೆ
ಹಾಂ, ಆ ಮೆಕ್ಕೆಜೋಳಕ್ಕೆ ಬಂದೈತೆ ಅಂದ್ರೆ ಇದು ಇದನ್ನ ಸಮೇತ ಇದಕ್ಕೆ ಬರುತ್ತೆ, ಇದಕ್ಕೆ ಆಗ್ಬಾರ್ದು.
ಸರ್.
ಅದಕ್ಕಿನ
ಈಗ ಈಗ ನೀವು ಹೇಳಿದ ಪ್ರಕಾರ ಈಗ ಒಬ್ಬ ರೈತ ಇರ್ತಾನೆ, ಒಬ್ಬ ಪಾಪ್ಕಾರ್ನ್ ಹಾಕ್ಯಾನ ಒಂದ್ ಎಕರೆನ, ನಾನು SWEET CORN ಹಾಕಿನಿ, ಮುಂದ್ ಬೇರೆದ ಬೇರೆ ಬೆಳೆ ಏನು ಅದರಿಂದ ಏನು ಸಮಸ್ಯೆ?
ಏನು ಸಮಸ್ಯೆ ಇಲ್ಲ, ಏನು ತೊಂದರೆ ಇಲ್ಲ.
ಹಾಂ
ಈ ಪಕ್ಕಕ್ಕೆ ಅವ್ನು ನಾಟಿ ಹಾಕ್ಯಾನ, ಇವನು SWEET CORN ಹಾಕಿ ಇನ್ನೊಬ್ಬ ಪಾಪ್ಕಾರ್ನ್ ಹಾಕ್ಯಾನ, ಅದು ಏನು ತೊಂದರೆ ಇಲ್ಲ.
ಹಾಂ ಹಾಂ ಅದೇ ಬೇರೆ ಇದೆ ಒಟ್ಟು ಇದಕ್ಕೆ ಇದಕ್ಕೆ ಏನು ಸಮಸ್ಯೆ ಇಲ್ಲ
ಅದ ಬೇರೆ ಇದ ಬೇರೆ, ಏನು ಎಫೆಕ್ಟ್ ಆಗಲ್ಲ ಅದು.
ಸರ್. ಹಂಗಂದ್ರೆ ನೀವೇನಾದರೂ ಬೀಜ ನಮ್ಮ ಸುತ್ತಮುತ್ತ ಭಾಗದಲ್ಲಿ ಕೇಳಿದ್ರೆ ಕೊಡ್ತೀರಿ ಮತ್ತು ಮಾರ್ಕೆಟ್
ಕೊಡ್ತೀವಿ ಸರ್. ಈ ಬೀಜ ಕೊಡೋದೆಲ್ಲ ಇನ್ನೆಷ್ಟು ಈಗ ನೋಡಿ ಒಂದು ಹದಿನೈದು ಇಪ್ಪತ್ತು ದಿನ ಬೀಜ ಸೆಲ್ಲಿಂಗ್ ಆಗಿಲ್ಲ ನಮಗೆ. ಕಂಟಿನ್ಯೂ ಎಂತ ತಿಂಗಳದಾಗ ಒಂದು ನಲ್ವತ್ತು ಕೆ ಜಿ ಬೀಜ ಹೋಗ್ಬೇಕು, ಮೂವತ್ತು ನಲ್ವತ್ತು ಕೆ ಜಿ ಹೋಗ್ಬೇಕು.
ಹೋಗ್ಬೇಕ್ರಿ.
ಇದು ಮಳೆ ಒಂದು ಹತ್ತು ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಹೋಗ್ಯಾವ, ಇನ್ನು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬೀಜ ಹೋಗ್ಬೇಕು
ಹಾಂ ಹ್ಞೂ ಸರ್. ನೀವು ಕೊಡೋ ಬೀಜಗಳು ಯಾವ ಕಂಪನಿ?
ಸರ್. ನಾವು ಕೊಡೋ ಬೀಜಗಳು ಫಸ್ಟ್ ಇಂಡೋಸ್ ಕೊಡ್ತಿದ್ವಿ.
ಹ್ಞೂ
ಇಂಡೋಸ್ ಹಂಗೆ ಐತಿ, ಮಿತಾಸನ ಹಂಗೆ ಐತಿ, ಇವೆರಡ ಈಸ್ಟ್ ವೆಸ್ಟ್ ಒಂದು ಮೂರು ಕಂಪ್ನಿ ಕೊಡ್ತೀವಿ.
ಹ್ಞೂ ಹ್ಞೂ ಸರ್. ನೀವೇನಾದ್ರು ಅವ್ರಿಗೆ ಗೊಬ್ಬರ ಬೀಜ ಅಷ್ಟೇ ಮಾರಾಟ ಮಾರಾಟ ಮಾಡ್ತೀರಾ ಅಥವಾ ಗೊಬ್ಬರ ಸಲಹೆ ಅಷ್ಟೇ ಕೊಡ್ತೀರಾ?
ಇಲ್ಲ ಸರ್, ಗೊಬ್ಬರ ಸಲ ಹೇಳ್ತೀವಿ, ಗೊಬ್ಬರ ನಮ್ಮಲ್ಲಿಲ್ಲ, ಬೀಜ ಅಷ್ಟೇ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಥರ ಯಾವ ಥರ ಮೇಂಟೈನ್ ಮಾಡ್ಬೇಕು ಅನ್ನೋದು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಕಾಲ್ ಮಾಡ್ತಾರೆ, ಹೇಳ್ತೀವಿ, ಎಲ್ಲ ಐಡಿಯಾ ಹೇಳ್ತೀವಿ.
ಹ್ಞೂ
ಈ ಥರ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಕೆಲವೊಂದು ಕಡೆ ಚೆನ್ನಾಗಿ ಬಂದವು.
ಹ್ಞೂ ನೋಡ್ರಿ ಸ್ನೇಹಿತರೆ, ಇವರು ಯುವಕರು ಮಂಜುನಾಥ್ ಅಂತ, ಇವರು SWEET CORN ಬೆಳೆ ಈ ಸದ್ಯ ನಾವೇನು ಸಮಯ ತಕ್ಕಂಗೆ ನಾನು ಐದು ವರ್ಷದಿಂದನೇ ಬೆಳೆಗೆ ಸ್ಟಾರ್ಟ್ ಮಾಡಿದೆ. ಬಟ್ ನಮಗೆ ಯಾವ ಥರ ಲಾಭ ಐತಿ, ಯಾವ ಥರ ಮಾರ್ಕೆಟ್ ಮಾಡಿದ್ರೆ ಲಾಭ ಐತಿ ಅಂತ ತಿಳ್ಕೊಂತ ಹೋದ್ವಿ. ಅಂದ್ರೆ ಯಾವತ್ತು ಸತತ ಪ್ರಯತ್ನದಿಂದ ನಮ್ಗೆ ಮಾಹಿತಿ ಸಿಗುತ್ತೆ ಅನ್ನೋ ಹೆಂಗೈತಿ ಅದೇ ವಿಚಾರದಲ್ಲಿ ಇವತ್ತು ಅವರು ಒಂದು ಮಾರ್ಕೆಟ್ ಕಂಡ್ಕೊಂಡ್ರ, ಬೆಳೆ ಕಂಡ್ಕೊಂಡ್ರ, ಬೀಜನ ಮಾರಾಟ ಮಾಡ್ತಾರ, ಮತ್ತೆ ರೈತರಿಂದ ವಾಪಸ್ ಅವ್ರು ಖರೀದಿನೇ ಮಾಡ್ತಾರ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ತೆ ಸರ್.